ಕಾಲಿಗೂ ಸಕ್ಕರೆ ಕಾಯಿಲೆಗೂ ಏನು ಸಂಬಂಧ, ಯಾಕಿಂಥ ಪ್ರಶ್ನೆಯನ್ನು ಇವರು ಕೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರಾ? ಖಂಡಿತವಾಗಿಯೂ ಸಂಬಂಧ ಇದೆ. ಎಷ್ಟೊಂದು ಕಾಯಿಲೆಗಳಿಗೆ ನಮ್ಮ ಜೀವನ ಶೈಲಿಯೇ ಅದಕ್ಕೆ ಆಹ್ವಾನವನ್ನು ಕೊಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಮಧುಮೇಹದಿಂದ ಬಳಲ್ತಾ ಇರುವಂಥವ್ರು ಅಥವಾ ಮಧುಮೇಹದ ಹಾದಿಯಲ್ಲಿ ಸಾಗ್ತಾ ಇರುವಂಥವ್ರು ಎಚ್ಚರಿಕೆಯಿಂದ ಒಂದು ಹೆಜ್ಜೆ ನೀಡಬೇಕಾಗಿದೆ. ಹಾಗಾದರೆ ಏನೆಲ್ಲ ನಾವು ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಖ್ಯಾತ ವೈದ್ಯರು ಮತ್ತು ಸೌ ಮಂದಾಕಿನಿ ಮೆಮೋರಿಯಲ್ ಕ್ಲಿನಿಕ್ನ ಮುಖ್ಯಸ್ಥರು ಆಗಿರುವಂಥ dr.sunil kari ಅವರಿದ್ದಾರೆ. ಬನ್ನಿ, ತಡ ಯಾಕೆ, ಅವರಿಂದ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನೀವು ಆರೋಗ್ಯ ಹಬ್ಬದ, Samyukta Karnataka ಆರೋಗ್ಯ ಹಬ್ಬದ ಕಾರ್ಯಕ್ರಮದಲ್ಲಿ ನೀವು ಮಾತಾಡ್ತಾ ನೀವು ಹೇಳೋದೊಂದು ಒಂದು ಮಾತನ್ನು ಕೇಳಿಸ್ಕೊಂಡೆ ನಾನು. ಅದೇನೆಂದರೆ, ಕಾಯಿಲೆಯೇ ಸಕ್ಕರೆ ಕಾಯಿಲೆಗೆ ಕಾರಣ ಆಗುತ್ತೆ ಅಂತ. ಹೇಗೆ ಹೇಳ್ತೀರಿ ಇದನ್ನು?
ಎಲ್ಲರಿಗೂ ಸಕ್ಕರೆ ಕಾಯಿಲೆಯಲ್ಲಿ ಕಾಲಿನ ತೊಂದರೆ ಅಂದರೆ ಡಯಾಬಿಟಿಕ್ ಫುಟ್ ಅಂತ ಎಲ್ಲರೂ ಅಂತಾರೆ. ಸೊ ಡಯಾಬಿಟಿಕ್ ಫುಟ್ಟು ಅಂತಂದ್ರೇನು? ಗಾಯ ಆದರೆ ಮಾತ್ರ ಫುಟ್ಟು, ಡಯಾಬಿಟಿಕ್ ಫುಟ್ಟು, ಅಥವಾ ಗ್ಯಾಂಗ್ರೀನ್ ಆದರೆ ಮಾತ್ರ ಅಂತ ಎಲ್ಲರ ತಲೆಯಲ್ಲಿ ಒಂದು ಕಲ್ಪನೆ ಇದೆ. ಆ ಕಲ್ಪನೆ ಹಾಗಲ್ಲದು. ಯಾವ ದಿವಸ ನಿಮಗೆ ಸಕ್ಕರೆ ಕಾಯಿಲೆ ಆಗ್ತದೆ ಅದೇ ದಿವಸದಿಂದ ನಿಮ್ಮ ಕಾಲಲ್ಲಿ ತೊಂದರೆಗಳು ಸ್ಟಾರ್ಟ್ ಆಗಿರ್ತಾವೆ. ಏನೇನು? ನರದೋಷ ಆಗ್ಲಿಕ್ಕೆ ಶುರುವಾಗಿರ್ತದೆ. ನರದೋಷ ಅಂದರೆ ಏನು ಅಂತ ಕೇಳ್ತಾರೆ. ಸ್ಪರ್ಶ ಜ್ಞಾನ ಹೋಗ್ತದೆ ನಿಮ್ಮದು. ಕ್ರಮೇಣ ನಿಮ್ಗೆ ಕಾಲಲ್ಲಿ ಏನೇನು ಬೆವರು ಬರ್ಲಿಕ್ಕೆ ಅದು ಬಂದಾಗ್ತದೆ. ನಿಮ್ಮ ಕಾಲಲ್ಲಿರುವಂತಹ ಶಕ್ತಿ ಗುಣಧರ್ಮಗಳು ಕಡಿಮೆ ಆಗ್ಲಿಕ್ಕೆ ಶುರುವಾಗ್ತವೆ. ಕಾಲಲ್ಲಿ ಇರುವೆ ಬಂದಂಗೆ ಆಗೋದು, ಜವ್ ಹಿಡಿಯೋದು, ಎಲೆಕ್ಟ್ರಿಕ್ ಶಾಕ್ ಹೊಡೆದಂಗೆ ಆಗೋದು, ಅಥವಾ ಮುಳ್ಳು ಚುಚ್ಚದಂಗೆ, ಸೂಜಿ ಚುಚ್ಚದಂಗೆ, ಇವೆಲ್ಲ ಏನು ಸೆನ್ಸೇಷನ್ಸ್ ಅದಾವ. ಎಷ್ಟೋ ಜನ ಬಂದು ನನಗೆ ಹೇಳ್ತಿರ್ತಾರೆ, ಸರ ಇದು ನನಗೆ ನಿದ್ದೆ ಮಾಡೋಕೆ ಕೊಡೋಲ್ತ್ರಿ, ಭಾಳ ನೋವಾಗ್ಲಿಕತ್ತದ ಅಂತೇಳಿ. ಇದು ಒಂದು ಭಾಗ. ಇನ್ನೊಂದು ಭಾಗ ಏನು, ನನ್ನ ಕಾಲಾಗ ಏನಾಗಿದ್ದು ಗುರ್ತಾಗೋದೇ ಇಲ್ಲ ಸರ್ ನನಗೆ. ಈಗ ಇಷ್ಟು ದೊಡ್ಡ ಗಾಯ ಆಗಿದೆ ಸರ್, ನನಗೇನು ನೋವು ಅಂತ ಇಲ್ಲ. ಇದು ಇನ್ನೊಂದು ಭಾಗ. ಸೊ ಇವೆಲ್ಲ ನರದೋಷದ ಭಾಗ. ಇನ್ನೊಂದು, ಕಾಲಲ್ಲಿ ಆದಂತಹ ಗಾಯಗಳು ಮಾಯೋದಿಲ್ಲ. ಯಾಕೆ ಮಾಯೋದಿಲ್ಲ? ಆ ಪಾದ ಅದಕ್ಕೇನು ಸಂರಕ್ಷಣೆ ನಿಸರ್ಗ ಕೊಟ್ಟದ ಆ ಕಾಲಿಗೆ, ಆ ನರದೋಷದಿಂದ ಆ ಎಲ್ಲ ಸಂರಕ್ಷಣೆ ಹೋಗಿಬಿಟ್ಟಿರ್ತದೆ. ಹೀಗಾಗಿ ಅವರು ಬರಗಾಲ ನಡಿಲಿಕ್ಕೆ ಶುರು ಮಾಡಿಬಿಡ್ತಾರೆ. ಆ ಗಾಯಗಳು ವರ್ಷಾನುಗಟ್ಟಲೆ ಮಾಯೋದಿಲ್ಲ. ಅದಕ್ಕೆ ಸರಿಯಾಗಿ ಬಯೋಮೆಕ್ಯಾನಿಕ್ಸ್ ಅಂತ ಇರ್ತದೆ. ಬಯೋಮೆಕ್ಯಾನಿಕ್ಸ್ ಪ್ರಕಾರ ಆಫ್ಲೋಡಿಂಗ್ ನೀವು ಮಾಡೋದ್ರಿಂದ ನಿಮ್ಮ ದೇಹದ ಭಾರ ಆ ಕಾಲ ಮೇಲೆ ಬೀಳದಂಗೆ ನೀವು ಮಾಡಿದರೆ ಆ ಗಾಯ ಮಾಯ್ತದೆ. ಅದಾದ ಮೇಲೆ ನೀವು ಸರಿಯಾಗಿ ಪಾದರಕ್ಷೆಯನ್ನು ಯೂಸ್ ಮಾಡಿದರೆ ಎಸ್, ಆ ಗಾಯ ಮತ್ತೆ ಪುನಃ ಆಗೋದಿಲ್ಲ. ಈ ಎಲ್ಲ ವಿಚಾರಗಳನ್ನು ತಿಳಿಸಿ ಹೇಳಬೇಕಂದ್ರೆ ಈ ಸಕ್ಕರೆ ಕಾಯಿಲೆ ಮತ್ತು ಕಾಲು ಏನೇನು ತೊಂದರೆಗಳಾಗ್ತವ, ಈ ಪ್ರತಿಯೊಂದು ವಿಷಯವನ್ನು ನಾವು ನಮ್ಮ ಹಾಸ್ಪಿಟಲ್ನಲ್ಲಿ ಹೊರಗಡೆ ಬಂದು ಏನು ಜನಸಮುದಾಯ ನಮ್ಮ ಪೇಷಂಟ್ಗಳು ಬಂದು ಕುಂದಿರ್ತಾರೆ, ಅವ್ರಿಗೆ ಗುರ್ತಾಗುವಂಗೆ ಒಂದು 30 ದೊಡ್ಡ ದೊಡ್ಡ ಬೋರ್ಡ್ ಹಾಕಿಟ್ಬಿಟ್ಟಿವಿ. ನರದೋಷ ಅಂದ್ರೇನು, ರಕ್ತನಾಳ ದೋಷ ಅಂದ್ರೇನು, ನಿಮಗೆ ಆಗುವಂತಹ ಬೇರೆ ಬೇರೆ ತೊಂದರೆಗಳು, ಇಮ್ಯುನೋಪತಿ ಅಂದ್ರೇನು, ಏನಾಗ್ತದೆ ಕಾಲಲ್ಲಿ, ಇದರ ಮಾಹಿತಿ ಸಿಕ್ಕರೆ ನಿಮಗೆ ನೀವು ಆಗುವುದನ್ನು ತಡೆಗಟ್ಬೋದು. ಈಗ ಹೆಂಗೆ ತಡೆಗಟ್ಬೋದು? ನೀವು ರೆಗ್ಯುಲರಾಗಿ ಮನೆಯಲ್ಲಿ ಬರಗಾಲ ಅಡ್ಡಾಡಬೇಡ್ರಿ. ಎರಡನೇದಾಗಿ, ನೀವು ದೇವಸ್ಥಾನ ಯಾವುದೇ ಮಂತ್ರ ಎಲ್ಲೇ ಹೋಗಲಿ, ನೀವು ತೀರ್ಥಯಾತ್ರೆಗೆ ಬರಗಾಲಿನಲ್ಲಿ ಅಡ್ಡಾಡೋದನ್ನು ಕಮ್ಮಿ ಮಾಡಿರಿ. ಅಥವಾ ನೀವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ, ಆದಷ್ಟು ಹತ್ತಿರ ಒಳಗೆ ನೀವು ಹೋಗಿ ಭೇಟಿಯಾಗ್ರಿ. ಅಂದ್ರೆ ನೆಲ ಗರಂ ಆಗಿರಂಗಿಲ್ಲ, ನಿಮಗದು ಬಿಸಿ ಗುರ್ತಾಗಂಗಿಲ್ಲ. ಅದಕ್ಕೆ ನೀವು ಜಲ್ದಿ ಹೋಗ್ಬೇಕು ತಣ್ಣಗಿದ್ದಾಗ.
ಸರ್, ಈಗ ದೇವಸ್ಥಾನದಲ್ಲಿ ಚಪ್ಪಲಿ ಹಾಕೊಂಡು ತಿರುಗಾಡೋಕ್ಕಾಗಲ್ಲ. ನಾವು ಪ್ರದಕ್ಷಿಣೆ ಹಾಕುವಾಗ ಚಪ್ಪಲಿಗಳನ್ನು ಬಿಟ್ಟೇ ನಾವು ಹೋಗಬೇಕಾಗುತ್ತೆ. ಸಕ್ಕರೆ ಕಾಯಿಲೆ ಇದ್ದವರು ತಾವು ಬರಿಗಾಲಿಂದ ಹೋಗಬಾರ್ದು ಅಂತ ಹೇಳ್ತಾ ಇದ್ರಿ. ಇದನ್ನ ಹೇಗೆ ಸಾಲ್ವ್ ಮಾಡ್ತೀರಿ?
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಾವು ಜೆಲ್ ಸಾಕ್ಸ್ ಅಂತ ರೆಡಿ ಮಾಡೀವಿ. ಆ ಜೆಲ್ ಸಾಕ್ಸನ್ನು ದೇವಸ್ಥಾನದಲ್ಲಿ ಸಾಕ್ಸ್ ಹಾಕೊಳ್ಳೋಕೆ ನಿಮ್ಗೆ ಯಾರೂ ಅನ್ನಂಗಿಲ್ಲ. ಅದರ ಒಳಗಡೆ ನಾವು ಜೆಲ್ ಹಾಕಿರ್ತೇವೆ. ಸಿಲಿಕಾನ್ ಜೆಲ್ ಇದ್ದು ಸಾಕ್ಸ್ ಇದ್ದಾವೆ. ಅದನ್ನು ಹಾಕ್ಕೊಂಡು ನೀವು ಮನೆ ಒಳಗೂ ಇರ್ಬೋದು, ಹೊರಗಡೆ ದೇವಸ್ಥಾನಕ್ಕೂ ಹೋಗ್ಬೋದು. ದೇವಸ್ಥಾನಕ್ಕೆ ಯಾರೂ ನಿಮಗೆ ಅಲ್ಲಿ ಗುರುಗಳು ಹಾಕೋ ಚಪ್ಪಲಿ ತರಬೇಡ್ರಿ, ಸಾಕ್ಸ್ ನಡೀತದ್ರಿ ಅಂತ ಹೇಳಿ ಹೇಳ್ತಾರೆ. ಸೊ ಆ ವಿಧದಲ್ಲಿ ನೀವು ಒಂದು ವೇಳೆ ನಿಮ್ಮ ಕಾಲಿನ ಸಂರಕ್ಷಣೆ ಮಾಡಿದರೆ ಎಷ್ಟೋ ಪ್ರಮಾಣದಲ್ಲಿ ಕಾಲಿಗೆ ಆಗುವ ತೊಂದರೆಗಳನ್ನು ನೀವು ತಡೆಗಟ್ಟಬೋದು. ಈಗ ಎಷ್ಟೋ ಜನ ಸಮುದ್ರ ದಂಡೆಗೆ ಹೋಗ್ತಾರೆ, ಅವ್ರಿಗೆ diabetis ಇರ್ತದೆ. ಆ ಸಮುದ್ರ ದಂಡೆ ಮರಳು ಇದರಲ್ಲಿ ಎಷ್ಟೋ ಶಾರ್ಪ್ ಆಬ್ಜೆಕ್ಟ್ಸ್ ಇರ್ತವೆ, ಚೂಪಾದ ವಸ್ತುಗಳು, ಕಲ್ಲಿರ್ಬೋದು ಅಥವಾ ಶಂಖ ಇರ್ಬೋದು. ಅದು ಅವರು ಚುಚ್ಚಿಕೊಂಡು ನನ್ನ ಕಡೆ ಎರಡನೇ ದಿವಸ ಬಂದು ಮತ್ತಿಲ್ಲ ಸರಿಗೆ ಗ್ಯಾಂಗ್ರೀನ್ ಆಯ್ತದೆ ಅಂತ ಇವೆಲ್ಲ ವಿಷಯಗಳಿಗೆ ನೀವು ನಿಮ್ಮ ಡಾಕ್ಟರ್ಸ್ ಯಾರಿದ್ದಾರೆ ಅವ್ರ ಜೋಡಿ ಸಂಪರ್ಕದಲ್ಲಿದ್ದರೆ, ನನ್ನ ಕಡೆ ಜನ ನೋಡಿ, ಈಗ ನನ್ನ ಜೋಡಿ ಇರುವಂತಹ ಎಲ್ಲ ಡಯಾಬಿಟಿಕ್ ಪೇಷಂಟ್ಗಳು, ಸರ್ ನಾನು ಗೋವಾಕ್ಕೆ ಹೊಂಟೀನಿ, ನಾ ಏನು ಚಪ್ಪಲಿ ಹಾಕ್ಕೊಳ್ಳಿ, ನಾ ದುಬೈಗೆ ಹೊಂಟೀನಿ, ನಾ ಏನು ಮಾಡಲಿ, ನಾ ದೇವಸ್ಥಾನಕ್ಕೆ ಹೊಂಟೀನಿ, ತೀರ್ಥ ಎಲ್ಲಕ್ಕೂ ನನ್ನ ಜೋಡಿ ಕನೆಕ್ಟೆಡ್ ಇದ್ದಾರೆ. ನಾ ಅವ್ರಿಗೆ ಕಾಲಿನ ಸಂರಕ್ಷಣೆ ಏನು ಮಾಡಬೇಕು ನಾ ಹೇಳ್ತಾ ಇರ್ತೀನಿ. ಮನ್ಯಾಗ ಫಂಕ್ಷನ್ ಇದ್ದರೂ ಕೂಡ, ಈಗ ಮನ್ಯಾಗ ಮದುವೆ ಅದ ರೀ, ನಾ ಏನೇನು ಕಾಳಜಿ ಮಾಡ್ಬೇಕು? ಮನ್ಯಾಗ ಮದುವೆ ಇತ್ತಪ್ಪ ಅಂದ್ರೆ ಅನಾವಶ್ಯಕ ಮೇಲೆ ಕೆಳಗೆ ಕಾರ್ಯಾಲಯನಾಗ ಓಡಾಡಬೇಡ್ರಿ, ಒಂದೇ ಜಾಗಕ್ಕೆ ಕೂತ್ಕೊಂಡಿರ್ರಿ. ಬಹಳಷ್ಟು ಸಲ ನೀವು ನಿಂತ್ಕೊಂಡು ಕೆಲಸ ಮಾಡಿದ್ರೆ ಕಾಲಿಗೆ ತೊಂದರೆ ಆಗ್ತದೆ. Burst of activities are not good ಅಂತ ಹೇಳ್ತೇವೆ ನಾವು. ಅವಾಗ ಸಡನ್ನಾಗಿ ಕಾಲಿಗೆ ಬೊಬ್ಬೆ ಬಂದು ಬಿಡ್ತದೆ. ಆಮೇಲೆ ಎಷ್ಟೋ ಸಲ ನಾವು ನೋಡ್ತೀವಿ ಸಮಾರಂಭಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಪೂಜೆ ಕಾರ್ಯಕ್ರಮ, ಮುಂಜು ಇರಲಿ, ಲಗ್ನ ಇರಲಿ, ಅವಾಗ ಏನು ಮಾಡ್ತಾರೆ ಇವರು, ಕಾಲಾಗಿನ ಚಪ್ಪಲಿ ತೆಗೆದು ಸ್ಟೇಜ್ ಮೇಲೆ ಹೋಗ್ತಿರ್ತಾರೆ. ಅದು ಒಂದು. ಎರಡನೇದು, ನೀವು ಕೆಲವೊಂದು ಪೂಜೆಗಳ ಸಮಾರಂಭದಲ್ಲಿ ಅವ್ರು ಚಪ್ಪಲಿ ಹೊರಗೆ ಬಿಟ್ಟು ಹೋಗಿರ್ತಾರೆ. ಆವಾಗ ತಿರುಗಿ ಅವ್ರಿಗೆ ಏನೋ ಒಂದು ಕಾಲ್ಮಡಿಗೆ ಹೋಗೋದಿರ್ತದೆ, ವಾಶ್ರೂಮಿಗೆ ಹೋಗೋದಿರ್ತದೆ, ಅವ್ರ ಚಪ್ಪಲಿ ಸಿಗೋದಿಲ್ಲ. ಭಾಳಷ್ಟು ಇರ್ತಾವಲ್ಲೇ, ಯಾರ್ದೋ ಚಪ್ಪಲಿ ಹಾಕ್ಕೊಂಡು ಹೋಗಿಬಿಟ್ಟಿರ್ತಾರೆ. ಅಷ್ಟೇ ಕಾರಣ ಸಾಕು, ಆ ಕಾಲಿಗೆ ಗಾಯ ಆಗಿರ್ತದೆ.
ಅಂದರೆ ಕಾಯಿಲೆ ಮಿತಿ ಮೀರಿತು ಅಂತಂದರೆ ಆ ದೇವರು ಕೂಡ ಕಾಪಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಿ.
ಆಗೋದಿಲ್ಲ. ಸೊ ನೀವು ನಿಮ್ಮ ಕಾಲಿನ ಸಂರಕ್ಷಣೆ ನೀವೇ ಮಾಡಬೇಕು. ನೀವು ಮಾಡಬೇಕಂದ್ರೆ ಸಿಂಪಲ್ ವಿಧಾನದಲ್ಲಿ ನಿಮ್ಮ ಕಾಲಿಗೆ ಯೋಗ್ಯವಾದ ಪಾದರಕ್ಷೆ ದಿನಂಪ್ರತಿ ನೀವು ಅದನ್ನು ನೋಡಲೇಬೇಕು, ಏನು ತೊಂದರೆ ಆಗ್ತದೆ, ಅದರ ಉಗುರಿನ ಕಾಳಜಿ ಸರಿಯಾಗಿ ಮಾಡಲೇಬೇಕು. ವಿನಾಕಾರಣ ಡೀಪಾಗಿ ಕಟ್ ಮಾಡೋದು ಮಾಡಬಾರ್ದು. ಅಥವಾ ನಿಮ್ಮ ಕಣ್ಣಿಗೆ ಕಾಣ್ತಾ ಇದ್ದಂದರೆ ಆ ಪ್ರಯತ್ನ ಮಾಡಲಿಕ್ಕೆ ಹೋಗಬಾರ್ದು. ಸಕ್ಕರೆ ಕಾಯಿಲೆಯಿಂದ ಕಣ್ಣಿನ ದೋಷ ಇದೆ, ಡಯಾಬಿಟಿಕ್ ರೆಟಿನೋಪತಿ ಅಂತ ಆಗಿರುತ್ತೆ, ಕಾಣ್ತಿರಂಗಿಲ್ಲ, ಆದರೂ ಅವ್ರು ಏನೋ ಪ್ರಯತ್ನ ಮಾಡ್ತಿರ್ತಾರೆ, ರಾಂಗ್. ನೀವು ಡಾಕ್ಟರ್ ಸಲಹೆ ತಗೊಂಡು ಡಾಕ್ಟರ್ ಕಡೆಯಿಂದ ಉಗುರಿನ ಸರಿಯಾಗಿ ಅದನ್ನು ನೀವು ಉಗುರನ್ನು ಕತ್ತರಿಸ್ಕೋಬೋದು. ನಮ್ಮಲ್ಲೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ ನಾವು. ಪಾದರಕ್ಷೆ ಆಯುಷ್ಯ, ಸಕ್ಕರೆ ಕಾಯಿಲೆ ಯಾರಿರ್ತದೆ ಅವರಿಗೆ ಪಾದರಕ್ಷೆ ಕೇವಲ 3ರಿಂದ 4 ತಿಂಗಳ ಡಯಾಬಿಟಿಕ್ ಫುಟ್ವೇರ್ನ ಹೇಳ್ತಾ ಇರೋದು. ಆದ ಕಾರಣ ಪ್ರತಿ 3-4 ತಿಂಗಳಿಗೆ ಅವರು ಇನ್ಸೋಲ್ ಅಥವಾ ಔಟ್ರ್ ಸೋಲ್, ಒಂದು ವೇಳೆ ಅದು ವರ್ನ್ ಔಟ್ ಆಗಿದ್ದರೆ ಚೇಂಜ್ ಮಾಡಬೇಕು, ಹೊಸದಾದ ಚಪ್ಪಲಿ ಹಾಕ್ಕೋಬೇಕು. ಅದರಿಂದ ಎಷ್ಟೋ ಸಲ ಅವರಿಗೆ ಆಗುವ ಮುಂದಿನ ತೊಂದರೆಗಳನ್ನು ಅವರು ತಡೆಗಟ್ಟಬಹುದು.
ನಿತ್ಯವೂ ನಾವು ಸ್ನಾನ ಪೂಜಾದಿಗಳನ್ನು ಮಾಡ್ತೀವಿ. ನಾವು ಮುಖಕ್ಕೆ ಕೊಡುವಂಥ ಮಹತ್ವವನ್ನು ಕಾಲಿಗೆ ಕೊಡೋದಿಲ್ಲ ಸಾಮಾನ್ಯವಾಗಿ ಎಲ್ಲರೂ. ಅದರಲ್ಲೂ ಈ ಡಯಾಬಿಟಿಕ್ ಇರುವಂಥವ್ರು ಕಾಲಿನ ಬಗ್ಗೆ ಭಾಳಷ್ಟು ಕಾಳಜಿಯನ್ನು ವಹಿಸಬೇಕಾಗತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು, ಯಾವಾಗಲೂ ಸಕ್ಕರೆ ಕಾಯಿಲೆ ಇದ್ದವರು ಯಾವ ದಿವಸ ಅವರಿಗೆ ಸಕ್ಕರೆ ಕಾಯಿಲೆ ಇದೆ ಅಂತ ಗುರ್ತಾಗ್ತದೆ, ಆ ದಿವಸದಿಂದ ಕಾಲಿನ ಸಂರಕ್ಷಣೆ ಮಾಡಲೇಬೇಕು. ಬರಗಾಲೇ ಅಡ್ಡಾಡಲೇಬಾರ್ದು. ಯಾವಾಗಲೂ ಮನೆಯ ಒಳಗಾತು, ಮನೆ ಹೊರಗಡೆ ಆಯ್ತು, ವಾಕಿಂಗ್ ಆಯ್ತು, ಯಾವುದೇ ಥರದ. ನೀವು ವಾಕಿಂಗ್ ಮಾಡ್ತೀರಿ, ಸರ್ ನಾ 10,000 ಹೆಜ್ಜೆ ಇಟ್ಟೇನು ರೀ, 8,000 ಹೆಜ್ಜೆ ಇಟ್ಟೇನು ರೀ, ನಾ 10 ಕಿಲೋಮೀಟ್ರ್ ನಡಿತೀನಿ ರೀ, ಈ ಎಲ್ಲಕ್ಕೂ ನಡಿಲಿಕ್ಕೆ ನಿಮ್ಮ ಕಾಲು ಯೋಗ್ಯ ಇದೇನೋ ಇಲ್ಲೋ ಫಸ್ಟ್ ಅದನ್ನು ಪರೀಕ್ಷೆ ಮಾಡಿರಿ. ಎಷ್ಟೋ ಜನ ಅದನ್ನು ಬರೀತಾರೆ, ಕಾಲಿಗೆ ಗಾಯ ಅದ, ನಾ ಸಕ್ಕರೆ ಕಂಟ್ರೋಲ್ ಮಾಡ್ಬೇಕಂದ್ರೆ ನಡಿಯಬೇಕು ರೀ, ನಮ್ಮ ಡಾಕ್ಟ್ರ್ ಹೇಳ್ಯಾರ ರೀ ಅಂಥೇಳಿ ಕಾಲಿಗೆ ಗಾಯ ಇದ್ದರೂ ನಡ್ಕೋತ ಹೊಂಟಾರ. ಹಾಗಿದ್ರೆ ಅದು ಗಾಯ ಹೆಂಗೆ ಮಾಯಬೇಕು? ಆ ಸಂರಕ್ಷಣೆ ಬೇಕು.
ನನ್ನ ಕೊನೆಯ ಪ್ರಶ್ನೆ, ಈಗ ತಾವು ಹೇಳಿದ್ರಿ ಬರಿಗಾಲಿಂದ ನಡಿಬಾರ್ದು ಅಂತ ಹೇಳಿದ್ರಿ, ಹಾಗಾದರೆ ಧರಿಸೋದಾದರೆ ಎಂಥ ಚಪ್ಪಲಿಯನ್ನು ಡಯಾಬಿಟಿಕ್ ಇರೋರು ಧರಿಸಬೇಕಾಗುತ್ತೆ?
ಡಯಾಬಿಟಿಕ್ ಕಾಲಿನ ಸಂರಕ್ಷಣೆಗೋಸ್ಕರ ಡಯಾಬಿಟಿಕ್ ಕಾಲನ್ನು ಮೂರು ವಿಭಾಗದಲ್ಲಿ ನಾವು ಕ್ಲಾಸಿಫೈ ಮಾಡ್ತೀವಿ. Low risk feet, medium risk feet, high risk feet ಅಂತ. ಯಾರ್ಯಾರು ಲೋ ರಿಸ್ಕ್ ಫೀಟ್ ಇರ್ತವೆ ಅವರಿಗೆ ಚಪ್ಪಲಿ ಡಯಾಬಿಟಿಕ್ ಫುಟ್ವೇರ್ ಅಂತ ಸಪ್ರೇಟ್ ಇರ್ತದೆ, ಮೀಡಿಯಮ್ ರಿಸ್ಕಿಗೂ ಸಪ್ರೇಟ್ ಇರ್ತದೆ, ಹೈ ರಿಸ್ಕಿಗೆ ಕಸ್ಟಮೈಸ್ ನಾವೇ ರೆಡಿ ಮಾಡಿ ಕೊಡ್ತೇವೆ. ಸೊ ಈ ಥರ ಪಾದರಕ್ಷೆ ಯೂಸ್ ಮಾಡೋದ್ರಿಂದ ನಿಮಗೆ ಆಗುವ ತೊಂದರೆಗಳನ್ನು ನೀವು ಡೆಫಿನೆಟ್ಲಿ ಪ್ರಿವೆಂಟ್ ಮಾಡ್ಬೋದು, ಅರೆಸ್ಟ್ ಮಾಡ್ಬೋದು. ಖರೆ ಸರ್, ಇದ್ರಾಗ ಕ್ಯೂರ್ ಐತಿನ್ರಿ ಅಂತ ಬರ್ತಾರೆ ಜನ ನನ್ನ ಕಡೆ, ಸರ್ ಇದನ್ನು ಒಟ್ಟು ನಮ್ಗೆ ಆರಾಮ ಮಾಡಿಬಿಡ್ರಿ ಅಂತೇಳಿ. ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ನೀವು ಎಷ್ಟು ನಡಿತೀರಿ ಬರಗಾಲಲ್ಲಿ ಅಷ್ಟು ಆ ಕಾಲಿಗೆ ತೊಂದರೆ. Thank you.
ಸಾಕಷ್ಟು ಮಾಹಿತಿಯನ್ನು ಕೊಟ್ಟರಿ, ಟಿಪ್ಸ್ ಕೊಟ್ಟರಿ, ತಮಗೆ ಧನ್ಯವಾದಗಳು. Thank you.